ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಉದ್ದಿನ vada ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಬ ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಫಸ್ಟಿಗೆ ಯಾರು ಕಲಿತಾ ಇರ್ತಾರೋ ಅವರಿಗೆ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಎರಡು ಸಣ್ಣ ಲೋಟಲ್ಲೇ ನಾನು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ಅದನ್ನು ಇವಾಗ ಒಂದು ನಾಲ್ಕೈದು ತಾಸು ನೆನೆಸಿಡೋಣ. ಇವಾಗ ನೆನೆದಿದೆ ಫ್ರೆಂಡ್ಸ್ ಅದು. ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊಂಡು ಬರೋಣ. ಇಷ್ಟು ಪೇಸ್ಟ್ ಆದರೆ ಸಾಕು ಫ್ರೆಂಡ್ಸ್, ಸಣ್ಣದಾಗಿ ಪೇಸ್ಟ್ ಆಗಬೇಕು. ಆದರೆ ಒಂದು ಸ್ವಲ್ಪನೂ ನೀರು ಹಾಕ್ತೀನಿ ರುಬ್ಕೋಬೇಕು ನೀವು. ಅದು ಭಾಳ ಸಣ್ಣ ಆಗಲೇ ಇಲ್ಲ ಅಂತಂದರೆ ಒಂದು ಸ್ಪೂನ್ಲೆ ಸ ಒಂದು ಸ್ಪೂನ್ ನೀರು ಹಾಕಿ ರುಬ್ಕೊಂಡ್ರೆ ಸಾಕು. ಜಾಸ್ತಿ ನೀರು ಹಾಕಿದರೆ ವಡ ಮಾಡಲಿಕ್ಕೆ ಸರಿಯಾಗೋದಿಲ್ಲ. ಇವಾಗ ಎಲ್ಲ ರುಬ್ಕೊಂಡಾಗಿದೆ. ಇದಕ್ಕೆ ಇವಾಗ ಸಣ್ಣದಾಗಿ ಒಂದೆರಡು ಹಸಿಮೆಣಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಸೋಡಾನು ಸೇರಿಸ್ಕೋಬೋದು ಫ್ರೆಂಡ್ಸ್. ನಾನಿವತ್ತು ಸೋಡಾ ಸೇರಿಸ್ಕೊಂಡಿಲ್ಲ. ಸ್ವಲ್ಪ ಸೋಡಾ ಸೇರಿಸ್ಕೊಂಡ್ರು ಭಾಳ ಭಾಳ ಸೇರಿಸ್ಕೋಬಾರ್ದು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸೇರಿಸ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ ಚೆನ್ನಾಗಿ. ಈ ರೀತಿ ತಿರುತ್ತಾ ಇರಬೇಕು ಫ್ರೆಂಡ್ಸ್. ಒಂದು ಸಲ ಒಂದು ಹತ್ತು ನಿಮಿಷ ಆದರೂ ಇದೇ ಪ್ರೊಸೀಜರಲ್ಲೇ ಮಾಡ್ತಾ ಇರಬೇಕು. ಅಂದರೆ ವಡ ಫ್ಲಫಿಯಾಗಿ ಬರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ. ಈ ರೀತಿ ಮಾಡ್ತಾನೆ ಇರಬೇಕು. ಇದೆಲ್ಲ ಆದಮೇಲೆ ಒಂದು ಐದು ನಿಮಿಷ ಇದನ್ನ ಎಣ್ಣೆ ಬಿಸಿ ಆಗುವವರೆಗೂ ಹಾಗೆ ಬಿಟ್ಬಿಡಬೇಕು ಫ್ರೆಂಡ್ಸ್. ಎಣ್ಣೆ ಬಿಸಿ ಆದಮೇಲೆ ಇವಾಗ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಿಮಗೆ ಕೈಯಲ್ಲಿ ಮಾಡಲಿಕ್ಕೆ ಬರೋದಿಲ್ಲ ಅಂತಂದರೆ ಈ ರೀತಿ ಸ್ಪೂನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಚ್ಚಿ ಹಿಟ್ಟನ್ನು ಹಾಕಿ ಈ ರೀತಿ ಮಧ್ಯದಲ್ಲಿ ಹೋಲ್ ಮಾಡಿ ಎಣ್ಣೆಯಲ್ಲಿ ಬಿಟ್ಬಿಡಬೇಕು. ಈ ರೀತಿ ಇವಾಗ ಮತ್ತೊಂದನ್ನು ಸಹ ನಾನು ಮಾಡಿ ಹಾಕ್ತಾಯಿದ್ದೀನಿ.
ಮೊದಲಿಗೆ ಮಾಡೋರು ಈ ಈ ರೀತಿ ಸ್ಪೂನಲ್ಲಿ ಮಾಡಿ ಹಾಕಿದರೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ನೀವು ಕೈಯಲ್ಲೇ ರೂಢಿ ಮಾಡ್ಕೋಬೋದು. ಮೊದಲಿಗೆ ಸ್ವಲ್ಪ ಭಯ ಅಂತ ಅನಿಸಿದ್ರೂ ಆಮೇಲೆ ಚೆನ್ನಾಗಿ ಬರುತ್ತೆ ವಡ ಎಲ್ಲ. ಹಿಟ್ಟು ಮಾತ್ರ ಗಟ್ಟಿಯಾಗಿ ರುಬ್ಕೋಬೇಕು. ಹಿಟ್ಟೇನಾದ್ರು ಒಂದು ವೇಳೆ ಅಕಸ್ಮಾತ್ ತೆಳು ಅಂತ ಅನಿಸಿದರೆ ಸಣ್ಣ ರವೆ ಇರುತ್ತಲ್ಲ ಫ್ರೆಂಡ್ಸ್, ಬಾಂಬೆ ರವೆ ಅಂತ ಹೇಳ್ತೀವಲ್ಲ, ಆ ರವಾನ ಒಂದೆರಡು ಸ್ಪೂನನ್ನು ಸೇರಿಸ್ಕೊಂಡ್ರೆ ಅದು ಹದ ಕರೆಕ್ಟ್ ಬರುತ್ತೆ. ಆಮೇಲೆ ಅದನ್ನು ಕಲಸ್ಕೊಂಡು ನಾವು ಒಂದು ಹದಕ್ಕೆ ಮಾಡಿಕೊಂಡು ಕೈಯಲ್ಲೇ ಮಾಡ್ಬೋದು. ಯಾವ ರೀತಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ನಾನು ಮೊದಲಿಗೆ ನಿಮಗೆ ತೋರಿಸೋಣ ಅಂಥೇಳಿ ಚಮಚೆಯಲ್ಲಿ ಎರಡೇ ವಡ ಮಾಡಿದ್ದೆ ಫ್ರೆಂಡ್ಸ್ ನಾನು. ಇನ್ನು ಮುಂದೆ ಕೈಯಲ್ಲೇ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಕೈಯಲ್ಲಿ ಫಾಸ್ಟ್ ಆಗುತ್ತೆ ಫ್ರೆಂಡ್ಸ್. ಕೈಗೆ ಸ್ವಲ್ಪ ನೀರನ್ನು ಒದ್ದೆ ಮಾಡಿಕೊಂಡು ಬೇಗ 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 ಒಂದೊಂದು ಒಂದೊಂದೇ ಬಿಡ್ಬೋದು. ಈ ಸ್ಪೂನಲ್ಲಿ ಮಾಡೋದಕ್ಕಿಂತ ಕೈಯಲ್ಲಿ ಮಾಡೋದೇ ಬೆಸ್ಟ್ ಅಂತ ನನಗನ್ಸುತ್ತೆ. ಇದು ಇದು ಇವಾಗ ಆಗಿದೆ ಫ್ರೆಂಡ್ಸ್. ನಾನು ಕೈಯಲ್ಲಿ ಮಾಡಿ ತೋರಿಸ್ತೀನಿ ನೋಡಿ ಇವಾಗ ನಿಮಗೆ. ಕೈ ಯಾ ಇದು ಒಂದು ಟಿಪ್ಸ್ ಏನಂತಂದರೆ ಕೈ ಒದ್ದೆ ಮಾಡಿಕೊಂಡೇ ಮಾಡಬೇಕು, ಇಲ್ಲಾಂದರೆ ಮಾಡ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್ ಅದು. ಈ ರೀತಿ ಕೈಯಲ್ಲಿ ತಗೊಂಡು ಮಧ್ಯದಲ್ಲಿ ಹೋಲ್ ಮಾಡಿ ಬಿಟ್ಬಿಡಬೇಕು. ಕೈಯಲ್ಲಿ ಮಾಡೋದು ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್, ನೀವು ನೋಡ್ಬೋದು ಈ ರೀತಿ. ಯಾರ್ಯಾರಿಗೆಲ್ಲ ಉದ್ದಿನ vada ಇಷ್ಟ ಅಂತ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಮಾತ್ರ ಫುಲ್ ಫೇವ್ರೆಟ್ ಫ್ರೆಂಡ್ಸ್ ಇದು. ಹಾಗಾಗಿ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ನನ್ನ ಮಗನಿಗೂ ತುಂಬ ಇಷ್ಟ ಇದು. ಉದ್ದಿನ ವಡೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಇಷ್ಟ ಆಗುತ್ತಲ್ಲ ಫ್ರೆಂಡ್ಸ್ ಅದು. ಈ ರೀತಿ ನೀವು ಎಣ್ಣೆ ಎಲ್ಲೆಲ್ಲಿ ಖಾಲಿ ಇರುತ್ತೋ ಅಲ್ಲಿ ವಡವನ್ನು ಬಿಡ್ತಾ ಕರಿಬೇಕು. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಿಮಗೆ. ಅದೆಲ್ಲ ಬೆಂದ ಮೇಲೆ ತಾನೇ ಮೇಲೆ ಬರುತ್ತೆ ಫ್ರೆಂಡ್ಸ್ ಅದು. ಅಲ್ಲಿವರೆಗೂ ನಾವು ಸ್ಪೂನನ್ನು ಹಾಕಬಾರ್ದು. ಅದೆಲ್ಲ ಮೇಲ್ಗಡೆ ಬರ್ತಾಯಿದೆ ಅಂದಮೇಲೆ ಅದನ್ನ ತಿರುವು ಹಾಕ್ಕೊಳ್ಬೇಕು. ಎಷ್ಟು ಫ್ಲಫಿಯಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಇದು. ನಾನು ಸೋಡಾ ಹಾಕಿಲ್ಲ, ಆದ್ರೂ ತುಂಬ ಫ್ಲಫಿಯಾಗಿ ಬಂದಿದೆ. ಸೋಡಾ ಹಾಕಿದ್ರಂತೂ ಇನ್ನೂ ಗರಿ ಗರಿಯಾಗಿ ಫ್ಲಫಿಯಾಗಿ ಬರುತ್ತೆ.
ಇದು ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ತೆಗೆಯೋಣ. ನಾವು ಅಂಗಡಿಯಲ್ಲಿ ತಂದು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿಕೊಂಡು ರುಚಿ ನೋಡೋದು ಬೆಸ್ಟ್ ಅಂತ ನಂಗೆ ಅನಿಸುತ್ತೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವಾಗ ನಾನು ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ಒಳಗಡೆ ಎಲ್ಲ ಯಾವ ರೀತಿ ಬೆಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ಈ ರೀತಿ ಚಟ್ನಿ ಜೊತೆ ಹಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. Thanks for watching. ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.